ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ ನಿಮ್ಮ ಪ್ರೀತಿಯ ಆಯಸ್ಸೆಷ್ಟು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಯಾಕೆ ಈ ಕಾನ್ಸೆಪ್ಟನ್ನು ಮಾಡಿದ್ದೀನಿ ಅನ್ನೋದಾದರೆ, ಸೊ ಪ್ರೀತಿ ಅನ್ನುವಂಥದ್ದು ಕೆಲವೊಬ್ಬರಿಗೆ ತುಂಬ ಶಾರ್ಟ್ ಟರ್ಮ್ ಆಗಿರುತ್ತೆ. ಸೊ ಹಲವಾರು ಕಾರಣಗಳಿಂದ ಅಟ್ರಾಕ್ಷನ್ಸಿಂದ ಬಂದಿರಬಹುದು, ಮನಿ ಮ್ಯಾಟರ್ಸ್ಗಳಿಗೆ ವಿಚಾರಗಳಿಗೆ ಅಂದರೆ ಹಣವನ್ನು ಮಾಡಬಹುದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಬಂದಿರಬಹುದು, ಅಥವಾ ಒಂದು ಪ್ಯಾಷನ್ ಅನ್ನುವಂತಹ ರೀತಿಯಲ್ಲಿ ಬಂದಿರಬಹುದು, ಯಾವುದೋ ಕಾರಣಗಳನ್ನು ಮಾಸ್ಕಿನಿಂದ ಬಂದಿರಬಹುದು, ಅಥವಾ ಕಮಿಟ್ಮೆಂಟಿನಲ್ಲಿ ಇದ್ರೂ ಕೂಡ ಇಲ್ಲ ಅಂತ ಸುಳ್ಳು ಹೇಳಿ ಪ್ರೀತಿಯ ವಿಚಾರವಾಗಿ ಎಂಟ್ರಿ ಕೊಟ್ಟಿರಬಹುದು. ಈ ತರಹದ ಹಲವಾರು ರೀತಿಯ ರೀಸನ್ಗಳಿಂದ ಎಂಟ್ರಿ ಕೊಟ್ಟಿದ್ರೆ ಅದು ಶಾರ್ಟ್ ಟರ್ಮ, ಲಾಂಗ್ ಟರ್ಮ, ಅಥವಾ ಯೂನಿವರ್ಸ್ನಲ್ಲಿ ಇರುವಂತಹ ಪ್ರೀತಿ ಎಲ್ಲವೂ ಕೂಡ ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಿರೋದೇನ ಅಂದರೆ ಖಂಡಿತವಾಗಿಯೂ ಇಲ್ಲ. ಅದನ್ನು ನೋಡೋಣ, ಕಾರ್ಡ್ಸಿನಲ್ಲಿ ಏನು ಬರುತ್ತೆ, ನಿಮ್ಮ ಪ್ರೀತಿ ಅನ್ನುವಂತಹದ್ದು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರೀತಿ, ಲಾಂಗ್ ಟರ್ಮಿಗೆ ಸಂಬಂಧಪಟ್ಟಿರುವಂತಹದ್ದ ಅಥವಾ ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಿರುವಂತಹದ್ದ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆಯೇ ನೀವು ಈ ಕಾನ್ಸೆಪ್ಟನ್ನ ವಿಚಾರದ ಬಗ್ಗೆ ಮಾಹಿತಿಯನ್ನು ತಗೋಬೇಕು ಅಂದರೆ ನೀವು ಫಸ್ಟ್ ಏನು ಮಾಡಬೇಕು, ಸೆಲೆಕ್ಟಿವ್ ಆಪ್ಷನ್, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನು ಆರು ಬಾರಿ ಹೇಳ್ಕೊಳ್ಳೋದ್ರ ಮೂಲಕ ನೀವು ಅಲ್ಲಿರುವಂತಹ ಮೋಜಿನ ಎರಡು ಚಿತ್ರಗಳಲ್ಲಿ ಡಬಲ್ ಹಾರ್ಟ್ ಇರುವಂತಹದ್ದು, ಇನ್ನೊಂದು ತ್ರಿಬಲ್ ಹಾರ್ಟ್ ಇರುವಂತಹ ಇಮೇಜ್ ಇದೆ. ಅದು ಎರಡರಲ್ಲಿ ನಿಮ್ಗೆ ಯಾವ್ದು ಅಟ್ರಾಕ್ಟ್ ಆಗುತ್ತೋ ಆ ಚಿತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಖಂಡಿತವಾಗಿಯೂ ನೀವು ಈ ಕಾನ್ಸೆಪ್ಟಿನ ಇನ್ಫಾರ್ಮೇಷನ್ಸನ್ನು ತಗೋಬೋದಾಗಿರುತ್ತೆ. ಹಾಗೆಯೇ ಲಕ್ಕಿ ಡಿಪ್ಪಿನ ಮೂಲಕ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ವೀಕೆಂಡ್ಸಿನಲ್ಲಿ ಕೊಡ್ತಾ ಇದ್ದೇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡೋದ್ರ ಮೂಲಕ ಫ್ರೀ ಎಂಟ್ರಿ, ರೀಡಿಂಗಿನ ಫ್ರೀ ಎಂಟ್ರಿ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ಪಡ್ಕೋಬೋದಾಗಿರುತ್ತೆ. ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರು ಬಂದರೆ ಖಂಡಿತವಾಗಿಯೂ ನಾವು ರೀಡಿಂಗ್ಗಳನ್ನು ಒಂದು ರೀಡಿಂಗ್ ಒಂದು ಪ್ರಶ್ನೆಯ ರೀಡಿಂಗನ್ನು ಖಂಡಿತವಾಗಿಯೂ ನಿಮಗೆ ಫ್ರೀಯಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಸೊ ಕಾನ್ಸೆಪ್ಟಿನ ಕಡೆಗೆ ಬರೋಣ. ಸೊ ಆಯ್ಕೆಗಳಾಯ್ತಲ್ವ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start.
Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿ ಎನ್ನುವಂತಹದ್ದು ದೀರ್ಘಕಾಲದಲ್ಲಿ ಉಳಿಯುವಂತಹದ್ದ ಅಥವಾ ಯಾವ ಆಧಾರದ ಮೇಲೆ ನಾವು ಲಾಂಗ್ ಟರ್ಮ್ ಅಥವಾ ಶಾರ್ಟ್ ಟರ್ಮ್ ಅನ್ನುವಂತಹ ರೀಡಿಂಗನ್ನು ಮಾಡ್ತಾ ಇದ್ದೀವಿ ಅನ್ನೋದು ನಿಮಗೆ ಇಲ್ಲಿ ಬರುವಂತಹ ಡೀಟೇಲ್ಸ್, ಕಾರ್ಡ್ಸ್ನಲ್ಲಿ ಬರುವಂತಹ ಡೀಟೇಲ್ಸ್ಗಳ ಮೇಲೆ ನಿಮಗೆ ಗೊತ್ತಾಗ್ಬಿಡತ್ತೆ. Okay, so spirits pile number one ಅವರ ಡೀಟೇಲ್ಸ್ ಅನ್ನ ಕೊಡಿ. ಪ್ರೀತಿ ಅನ್ನುವುದರ ಆಯಸ್ಸೆಷ್ಟು ಅನ್ನೋದನ್ನ ಹೇಳ್ತೀರಾ? ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ನಮಗೆ ಪ್ರೀತಿ ಅನ್ನುವಂತಹ ಆಯಸ್ ಎಷ್ಟು ಅನ್ನೋದಕ್ಕೆ ನಮಗೆ ಆಲ್ರೆಡಿ ಕಾರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರವಾಗಿ ನೋಡೋದಾದರೆ ಮತ್ತೆ ಸಿಚುಯೇಷನ್ ಕಾರ್ಡ್ಸ್ನ ಮೂಲಕವೂ ಕೂಡ ನೋಡೋಣ. ಓಕೆ, ಈ ಕಾರ್ಡಿನಲ್ಲಿಯೂ ಕೂಡ ಯಾವ ಒಂದು ಡೀಟೇಲ್ಸನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಪ್ರೀತಿ ಅನ್ನುವುದು ಪೈಲ್ ನಂಬರ್ ಒನ್ ಅವರಿಗೆ ಶಾರ್ಟ್ ಟರ್ಮ್ ಆರ್ ಲಾಂಗ್ ಟರ್ಮ್ಗೆ ಸಂಬಂಧಪಟ್ಟಿರುವಂತಹದ್ದು. ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ನೋಡಿ, okay, so situation love card ಮತ್ತೆ ಲವ್ ಒರಾಕಲ್ ಕಾರ್ಡ್ ಎರಡರಲ್ಲೂ ಕೂಡ ಶಫ್ಲಿಂಗ್ ಮಾಡಿ ನಾನು ತಗೊಂಡಿರೋ ಪ್ರಕಾರವಾಗಿ ಪ್ರೀತಿ ಎನ್ನುವುದು ಎನ್ನುವುದು ಶಾರ್ಟ್ ಟರ್ಮ್ ಲಾಂಗ್ ಟರ್ಮ್ ಅಂದರೆ ಕಮ್ಯುನಿಕೇಷನ್ಸ್ಗಳಿಗೆ ಸಂಬಂಧಪಟ್ಟಿರುತ್ತೆ. ಮತ್ತು ಫೋನ್ ಕಾಲು, ಟೆಕ್ಸ್ಟು, ಮೆಸೇಜು ಈ ರೀತಿ ಎಲ್ಲವೂ ಕೂಡ ಮಾಡ್ತಿರ್ತೀರ. ಆದರೆ ಈ ಪ್ರೀತಿ ಅನ್ನುವಂತಹದ್ದು ಒಂದು ಶಾರ್ಟ್ ಟರ್ಮಿನ ಪ್ರೀತಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದನ್ನ ನೋಡೋದಾದ್ರೆ ಈ ಪ್ರೀತಿಯಲ್ಲಿ ಜಸ್ಟ್ ಅಡಿಕ್ಷನ್ ಇರುವಂತಹದ್ದು ನೋಡಿ. ಜಸ್ಟ್ ಅಡಿಕ್ಷನ್, ಅಡಿಕ್ಷನ್ಸ್ಗಳು ಎಷ್ಟು ದಿನದವರೆಗೂ ಇರುತ್ತೋ ಅಷ್ಟು ದಿನದವರೆಗೂ ಅವರು ನಿಮ್ಮ ಜೊತೆ ಇರ್ತಾರೆ. ಯಾವಾಗ ಒಂದು ಅಡಿಕ್ಷನ್ಸ್ ಅಂತ ಹೋಗುತ್ತೋ ಆಗ ಅಲ್ಲಿ ಪ್ರೀತಿ ಅನ್ನೋದು ಉಳ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಪ್ರೀತಿ ಅನ್ನೋದು ಜಸ್ಟ್ ಅನ್ ಅಡಿಕ್ಷನ್ಗೆ ಸಂಬಂಧಪಟ್ಟಿರುವಂತಹದ್ದು. ಮತ್ತೆ ಇನ್ನೊಂದು ಟಾಕ್ಸಿಕ್ ಅಟ್ಯಾಚ್ಮೆಂಟ್, ಅಂದರೆ ಒಂದು ವಿಷಕಾರಿಯಾದಂತಹ ಅಟ್ಯಾಚ್ಮೆಂಟ್ ಇದರಲ್ಲಿ ಇರುವಂತಹದ್ದು. ಮತ್ತೆ ಇದರಲ್ಲಿ ತುಂಬ ಅಬ್ಸೆಷನ್ಸ್ಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಾನು ಸುಮಾರು ದಿನದಿಂದಲೂ ಕೂಡ ನೋಡ್ ನೋಡ್ತಾ ಇರೋ ಹಾಗೆ, ನಾನು ಕೂಡ ಅಬ್ಸರ್ವ್ ಮಾಡ್ತಾ ಇರೋ ಹಾಗೆ ಪೈಲ್ ನಂಬರ್ ಒನ್ ಅವರು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೋತಾ ಇದ್ದೀರೋ ಸೊ ಅವರಿಗೆ ಈ ತರಹದ ಕೆಲವೊಂದು ಮೆಸೇಜ್ಗಳೇ ಬರ್ತಾ ಇದೆ, ಹೌದಲ್ವಾ? ಸೊ ಅಟ್ಯಾಚ್ಮೆಂಟ್ಗೆ ಸಂಬಂಧಪಟ್ಟಿರೋದಾಗಿರುತ್ತೆ, ಮತ್ತೆ ಅಬ್ಸೆಷನ್ಸ್ಗಳಿಗೆ ಸಂಬಂಧಪಟ್ಟಂತಹ ಮ್ಯಾಟ್ರ್ಗಳಾಗಿರುತ್ತೆ. ಮತ್ತೆ ಈ ಪ್ರೀತಿಯಲ್ಲಿ ಜಸ್ಟ್ ಅನ್ ಅಟ್ರಾಕ್ಷನ್ ಇರುವಂತಹದ್ದು, ಆಕರ್ಷಣೆಯೇ ಜಾಸ್ತಿ ಇರುವಂತಹದ್ದು, ಮತ್ತೆ ಈ ಪ್ರೀತಿಯಲ್ಲಿ ಫ್ಲರ್ಟಿಂಗ್ಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ಸ್ ಇರೋದ್ರಿಂದ ನಿಮ್ಮ ಇಬ್ಬರಲ್ಲಿಯೂ ಕೂಡ ಪ್ರೀತಿ ಇದೆ ಅನ್ನುವಂತಹ ರೀತಿಯಲ್ಲಿ ಇರುತ್ತೆ. ಸೊ ಒಂದು ಅಡಿಕ್ಷನ್ ಇರೋದ್ರಿಂದ ಮತ್ತು ಅಟ್ರಾಕ್ಷನ್ಸ್ಗಳು ಜಾಸ್ತಿ ಇರೋದ್ರಿಂದ ಈ ಪ್ರೀತಿಯ ಮುಂದುವರಿಕೆಗಳು ಆಗ್ತಾ ಇರತ್ತೆ. ಆದರೆ ಈ ಪ್ರೀತಿ ಅನ್ನೋದು ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಂತಹ ಪ್ರೀತಿಯಾಗಿರತ್ತೆ. ಯಾಕೆ ಅನ್ನೋದಾದರೆ, ನೆಕ್ಸ್ಟ್ ಸಿಚುಯೇಷನ್ ಕಾರ್ಡಿನಲ್ಲಿ ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಯಾವಾಗಲೂ ಕೂಡ ಈ ಪ್ರೀತಿಯಲ್ಲಿ ಒಂದು ರೀತಿಯ ಕಟಿಂಗ್ ಔಟ್ ಅಂದರೆ ಸೆಪ್ರೇಷನ್ಸ್ ಅನ್ನೋದು ಆಗಾಗ ಆಗಾಗ ಆಗ್ತಾ ಇರುತ್ತೆ. ಮತ್ತೆ ಒಂದು ರೀತಿಯಲ್ಲಿ ಬೇಡವೇ ಬೇಡ, ಈ ಒಂದು ರಿಲೇಶನ್ಶಿಪ್ ಬೇಡವೇ ಬೇಡ ಅನ್ನುವಂತಹ ರೀತಿಯಲ್ಲಿ ಎಷ್ಟೋ ದಿನಗಳಲ್ಲಿ ಕಮ್ಯುನಿಕೇಶನ್ಸನ್ನು ಬಿಟ್ಟಿರ್ತೀರ, ಅಥವಾ ಮಾತಾಡಿರೋದಿಲ್ಲ, ಮೀಟ್ ಮಾಡಿರೋದಿಲ್ಲ, ಯಾವುದೇ ರೀತಿಯ ಕಮ್ಯುನಿಕೇಶನ್ಸ್ಗೆ ನೀವು ಸಿಗದೇನೆ ಒಂದು ಸೆಪ್ರೇಷನ್ಸ್ ಅನ್ನೋ ಥರ ಇರ್ತೀರ. ಸೊ ಈ ಪ್ರೀತಿಯೇ ಬೇಡ ಅಂತ ಕೆಲವೊಬ್ಬರು ಇದ್ದಾಗ ಮತ್ತೆ ಏನಾಗುತ್ತೆ ಅಂದರೆ ಮತ್ತೆ ಶುರುವಾಗುವಂತಹ ಪ್ರೀತಿ. ಯಾಕೆ ಈ ಪ್ರೀತಿ ಬೇಡ ಅಂತ ನಾನು ದೂರ ಹೋದ್ರೂ ಕೂಡ ಮತ್ತೆ ರೀ ಎಂಟ್ರಿ ಯಾಕೆ ತಗೊಳುತ್ತೆ ಅನ್ನೋದಾದರೆ, ರೀ ಎಂಟ್ರಿ ತಗೊಳ್ಳುವಂತಹ ಉದ್ದೇಶ ಜಸ್ಟ್ ಅನ್ ಅಡ್ಯಾಕ್ಟ್ ಜಸ್ಟ್ ಪ್ರೀತಿ ರೀ ಎಂಟ್ರಿಯನ್ನು ತಗೊಳ್ಳುವಂತಹ ಉದ್ದೇಶ ಜಸ್ಟ್ ಅಡಿಕ್ಷನ್ ಇರೋದ್ರಿಂದ ಅಟ್ರಾಕ್ಷನ್ಸ್ ಮೇಲಿಂದ ಮೇಲೆ ಅಟ್ರಾಕ್ಷನ್ ಆದಾಗ ಎಗೇನ್ ಈ ವ್ಯಕ್ತಿ ಮತ್ತೆ ಪುನಃ ನಿಮಗೆ ಎಂಟ್ರಿಯನ್ನು ತಗೋತಾರೆ. ಸೊ ಈ ಪ್ರೀತಿ ಅನ್ನೋದು ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಿರುವಂತಹದ್ದು. ಇದರಲ್ಲಿ ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟ್ ಆಗಲಿ ಅಥವಾ ತುಂಬ ವರ್ಷಗಳವರೆಗೆ ಈ ಪ್ರೀತಿ ಮುಂದುವರಿಕೆಗಳಾಗತ್ತೆ ಅನ್ನೋದಾಗಲಿ ಅಥವಾ ಈ ಪ್ರೀತಿಯಲ್ಲಿ ಜೆನ್ಯೂನ್ ಆದಂತಹ ರೀತಿಯ ಫೀಲಿಂಗ್ಸ್ಗಳಿದೆ ಅನ್ನೋದಾಗಲಿ ಇರೋದಿಲ್ಲ. ಇದರಲ್ಲಿ ಟೆಕ್ಸ್ಟ್ ಮೆಸೇಜ್ಗಳನ್ನು ಮಾಡ್ಕೋತೀರಾ, ಕಮ್ಯುನಿಕೇಷನ್ಸನ್ನು ಚೆನ್ನಾಗಿ ಮಾಡ್ತೀರಾ, ಒಂದು ರೀತಿಯ ಡೈರೆಕ್ಟ್ ಮೀಟ್ಗಳನ್ನು ಕೂಡ ಮಾಡ್ತೀರಾ. ಆದರೆ ಜಸ್ಟ್ ಅನ್ ಅಟ್ರಾಕ್ಷನ್ಸಿಗೋಸ್ಕರ ಮತ್ತೆ ಒಂದು ರೀತಿಯ ಮ್ಯಾಗ್ನೆಟಿಕ್ ಅಟ್ರಾಸ್ ಅಟ್ರಾಕ್ಷನ್ಸ್ಗಳಿರೋದ್ರಿಂದ ಈ ಪ್ರೀತಿಯಲ್ಲಿ ಫ್ಲರ್ಟ್ಗಳಿದೆ. ಈ ಪ್ರೀತಿ ಅನ್ನುವಂತಹದ್ದು ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಿರುವಂತಹದ್ದು ಅನ್ನೋದನ್ನ ಕ್ಲಿಯರ್ ಆಗಿಯೇ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number two. Okay, so pile number two ಅವರಿಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಪ್ರೀತಿಯ ಆಯಸ್ಸು ಎಷ್ಟು ಅನ್ನೋದಕ್ಕೆ ಪೈಲ್ ನಂಬರ್ ಟೂ ಅವರಿಗೆ ಏನು ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, ಸಿಚುಯೇಷನ್ ಕಾರ್ಡಿನ ಮೂಲಕ ನೋಡ್ತಾ ಹೋಗೋಣ. ಸಿಚುಯೇಷನ್ ಕಾರ್ಡಿನಲ್ಲಿ ಏನು ಹೇಳ್ತೀರಾ ಸ್ಪಿರಿಟ್ಸ್? ಇನ್ನೊಂದು ಕಾರ್ಡ್, ಸೊ ಈ ಪ್ರೀತಿ ಅನ್ನುವಂತಹದ್ದು ಲಾಂಗ್ ಲಾಸ್ಟಿಂಗ್ ಅಥವಾ ಶಾರ್ಟ್ ಟರ್ಮ್ಗೆ ಸಂಬಂಧಪಟ್ಟಿರುವಂತಹ ಪ್ರೀತಿಯ ಅಂದರೆ, ಸೊ ಈ ಪ್ರೀತಿ ಒಟ್ಟಿನಲ್ಲಿ ಇದು ಸೋಲ್ ಮೆಟ್ಟಿಗೆ ಸಂಬಂಧಪಟ್ಟಿರುವಂತಹ, ಆತ್ಮಕ್ಕೆ ಸಂಬಂಧಪಟ್ಟಂತಹ, ಸೋಲಿಗೆ ಸಂಬಂಧಪಟ್ಟಂತಹ ಸೋಲ್ ಕನೆಕ್ಷನ್ಸಿನ ಪ್ರೀತಿ ಆಗಿರುತ್ತೆ ಮತ್ತು ಪಾಸ್ಟ್ ಲೈಫಿಗೆ ಸಂಬಂಧಪಟ್ಟಂತಹ ಕನೆಕ್ಷನ್ಸ್ ಆಗಿರುತ್ತೆ. ಕೆಲವೊಬ್ಬರಿಗೆ ಟ್ವಿನ್ ಫ್ಲೇಮಿಗೆ ಸಂಬಂಧಪಟ್ಟಿರುವಂತಹದ್ದು, ಕೆಲವೊಬ್ಬರಿಗೆ ಸೋಲ್ಮೇಟ್ಸಿಗೆ ಸಂಬಂಧಪಟ್ಟಂತಹ, ಆತ್ಮಕ್ಕೆ ಸಂಬಂಧಪಟ್ಟಂತಹ ಕನೆಕ್ಷನ್ಸ್ ಆಗಿರುತ್ತೆ. ಇನ್ನೊಂದೇನು ಹೇಳ್ತಾ ಇದ್ದಾರೆ ಅಂದರೆ, ಇದು ಕರ್ಮದ ಟೈಮ್ಗಳು ನಡೆಯುವಾಗ ಪ್ರೀತಿಯ ವಿಚಾರದಲ್ಲಿ ಹಲವಾರು ಏರುಪೇರುಗಳಾಗತ್ತೆ. ಅನಿವಾರ್ಯ ಕಾರಣಗಳಿಂದ ಈ ಪ್ರೀತಿ ಅನ್ನುವಂತಹದ್ದು ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಂತಹ ಪ್ರೀತಿಯ ಆಗಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್, ಈ ಪ್ರೀತಿಯಲ್ಲಿ ಅನ್ಫಿನಿಶ್ಡ್ ಆದಂತಹ ಬಿಸ್ನೆಸ್ ಅನ್ನೋದಾದರೆ, ಈ ಪ್ರೀತಿಯಲ್ಲಿ ಏನಂದರೆ it's not over. ಅಂದರೆ ಇದು ಒಂದು ಡಿಫ್ರೆಂಟ್ ಆದಂತಹ ಪ್ರೀತಿಯಾಗಿರುತ್ತೆ. ಇದರಲ್ಲಿ ಮೋಸ ವಂಚನೆಗಳು ಅನ್ನೋದಕ್ಕಿಂತ ಒಂದು ಟ್ವಿನ್ ಫ್ಲೇಮ್ ಜರ್ನಿ ನಡೀತಾ ಇರುತ್ತೆ, ಇನ್ನೊಂದು ಸೋಲ್ ಕನೆಕ್ಷನ್ಸಿನ ಜರ್ನಿ ನಡೀತಾ ಇರುತ್ತೆ. ಸೊ ಪಾಸ್ಟ್ ಲೈಫಿಗೆ ಸಂಬಂಧಪಟ್ಟಂತಹ ಒಂದು ಕರ್ಮದ ಕೆಲವೊಂದು ಬ್ಯಾಗೇಜಸ್ಗಳು ನಿಮ್ಮಲ್ಲಿ ಇರೋದ್ರಿಂದ ಸೊ ಪ್ರೀತಿಯಲ್ಲಿ ಇಬ್ಬರು ಕೂಡ ಇರ್ತೀರ. ಆದರೂ ಅನಿವಾರ್ಯ ಕಾರಣಗಳಿಂದ ನೀವು ಬೇರೆ ಬೇರೆ ಆಗುವಂತಹ ಸಾಧ್ಯತೆಗಳು ಇರುತ್ತೆ. Because divine ಇಂಟರ್ವಿಷನ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿ ಇಬ್ಬರಲ್ಲಿಯೂ ಕೂಡ ಇದ್ರೂ ಕೂಡ ಪ್ರೀತಿಯ ಬೇರೆ ಬೇರೆ ಆಗುವಂತಹದ್ದು ಇಬ್ಬರಿಗೆ ಇಷ್ಟ ಇಲ್ಲದೇ ಇದ್ರೂ ಕೂಡ ಅನಿವಾರ್ಯ ಕಾರಣಗಳಿಂದ ನಿಮ್ಮ ಪ್ರೀತಿ ಅನ್ನುವಂಥದ್ದು ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಂತಹ ಪ್ರೀತಿಯೇ ಆಗ್ಬಿಡತ್ತೆ. ಯಾಕೆ ಅನ್ನೋದಾದರೆ ಆ ಪ್ರೀತಿಯಲ್ಲಿ ನೀವು ಲಾಂಗ್ ಟರ್ಮ್ ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅನಿವಾರ್ಯ ಕಾರಣಗಳಿಂದ ನಿಮ್ಮ ಪ್ರೀತಿ ಅನ್ನೋದು ಅರ್ಧದಲ್ಲಿಯೇ ನಿಂತು ಹೋಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಇದು ಕರ್ಮ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಬ್ಬರಿಗೆ ನಿಮ್ಮ ಪ್ರೀತಿಯಲ್ಲಿ ಒಂದು ಸೆಪರೇಷನ್ಸ್ ಅನ್ನೋದು ತಾನಾಗೆ ಬಂದ್ಬಿಡುತ್ತೆ ಅನಿವಾರ್ಯವಾಗಿ ಅಥವಾ ಅನವಶ್ಯಕವಾಗಿ. ಅದೊಂದು ದೊಡ್ಡ ವಿಷಯನೇ ಅಲ್ಲ, ಒಟ್ಟಿಗೆ ಇರಬಹುದಾಗಿತ್ತು, ಆದರೂ ಕೂಡ ಅನಿವಾರ್ಯ ಕಾರಣ, ಫ್ಯಾಮಿಲಿ ಮ್ಯಾಟರ್ಸ್ ಇರ್ಬೋದು, ತಂದೆ ತಾಯಿಯ ಕಾರಣ ಇರ್ಬೋದು, ಅಕ್ಕ ತಂಗಿಯ ಕಾರಣಗಳಿರ್ಬೋದು, ಅಥವಾ ಬೇರೆ ಏನೋ ನಿಮ್ಮ ಜಾಬಿನ ಕಾರಣಗಳನ್ನ ಕೊಟ್ಟಿರ್ಬೋದು, ಅಥವಾ ಈ ಕೆಲವೊಂದು ರೀತಿಯ ಕೆಲವೊಂದು ರೀತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹಲವಾರು ಕಾರಣಗಳಿಂದ ಈ ಪ್ರೀತಿಯಲ್ಲಿ ದೂರ ಆಗುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇಬ್ಬರೂ ಕೂಡ ಒಬ್ರಿಗೊಬ್ರಿಗೆ ಅತಿಯಾದ ಪ್ರೀತಿಯನ್ನು ಮಾಡ್ತಾ ಇದ್ರೂ ಕೂಡ ಅನಿವಾರ್ಯ ಕಾರಣಗಳಿಂದ ನೀವಿಬ್ಬರೂ ಕೂಡ ಬೇರೆ ಆಗಬೇಕಾಗಿರುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಇನ್ನೊಂದೇನು ಅಂತಂದರೆ, ಕೆಲವೊಂದು ವಿಚಾರಗಳಲ್ಲಿ ಬೇಜಾರಾದ್ರೂ ಕೂಡ ಇದು ಕರ್ಮದ ಟೈಮ್ ನಡೆಯುವಾಗ ಈ ಪ್ರೀತಿ ನಿಮಗೆ ಕೆಲವೊಮ್ಮೆ ಸಿಗೋದೇ ಇಲ್ಲ. ಅದರಲ್ಲಿ ಅಂತಹ ದೊಡ್ಡ ರೀಸನ್ಸ್ಗಳಿರೋದಿಲ್ಲ. ಚಿಕ್ಕ ಪುಟ್ಟ ರೀಸನ್ಸ್ಗಳಿಂದ ನಿಮ್ಮ ಪ್ರೀತಿ ಅನ್ನುವಂಥದ್ದು ದೂರ ಆಗಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಜಸ್ಟ್ ಅಂಡ್ ಶಾರ್ಟ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ನಾವು ಇಷ್ಟಪಟ್ಟಿದ್ದೆಲ್ಲವೂ ಸಿಗೋದಿಲ್ಲ. ಅದು ನಮ್ಮ ಹಣೆ ಬರಹದಲ್ಲಿಯೂ ಕೂಡ ಇರಬೇಕು. ಅಂತಹ ಪ್ರೀತಿಗಳೇ ನಮಗೆ ದಕ್ಕುವಂತಹದ್ದು, ಹೌದಾ? ಸೊ ಪ್ರೀತಿಯ ವಿಚಾರದಲ್ಲಿ ಕೆಲವೊಬ್ಬರು ತಾವಾಗೇ ಮೋಸ ಮಾಡ್ತಾ ಇರ್ತಾರೆ. ಸೊ ಆದರೆ ಕೆಲವೊಬ್ಬರು ಪ್ರೀತಿಯ ವಿಚಾರದಲ್ಲಿ ಮೋಸ ಏನು ಮಾಡ್ತಾ ಇರೋದಿಲ್ಲ. ಆದರೆ ನಿಮ್ಮ ಕಾರ್ಮಿಕ್ ಜರ್ನಿಯ ಸಂದರ್ಭಗಳಲ್ಲಿ ಪ್ರೀತಿಯ ಕೆಲವೊಂದು ಸೆಪರೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ, ಪಾಲ್ ನಂಬರ್ ಟು ಅವರಿಗೆ ಏನ್ ಹೇಳ್ತೀರಾ ಸ್ಪಿರಿಟ್ಸ್ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಸೊ ಡೇಟಿಂಗ್ಗಳನ್ನು ಮಾಡ್ತೀರಾ, ಇಬ್ಬರೂ ಕೂಡ ಚೆನ್ನಾಗೇ ಇರ್ತೀರಾ, ಕೆಲವೊಂದು ರೀತಿಯ ಮೀಟ್ಗಳನ್ನು ಕೂಡ ಮಾಡಿರ್ತೀರಾ. ಅಂತಹ ದೊಡ್ಡ ತೊಂದರೆಗಳೇನು ಬರೋದೇ ಇಲ್ಲ ನಮ್ಮ ಪ್ರೀತಿಯಲ್ಲಿ ಅನ್ನುವಂತಹ ರೀತಿ ಎಲ್ಲವೂ ಕೂಡ ನಡ್ಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರೀತಿಯ ಬ್ರೇಕ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದನ್ನು ನೀವು ನೋಡ್ಕೊಳ್ಳಿ. ಯಾಕಂದರೆ ಕೆಲವೊಮ್ಮೆ ಇಬ್ಬರಲ್ಲಿಯೂ ಹೊಂದಾಣಿಕೆ ಇರುತ್ತೆ, ಇಬ್ಬರಲ್ಲಿಯೂ ಪ್ರೀತಿ ಇರುತ್ತೆ, ಬಟ್ ಅನಿವಾರ್ಯವಾಗಿ ದೂರ ಆಗುವಂತಹ ಸಂದರ್ಭಗಳು ಇರುತ್ತೆ. ಇದು ಡಿವೈನ್ ಇಂಟರ್ವಿಷನ್ಸ್ಗೆ ಸಂಬಂಧಪಟ್ಟಂತಹ ಮ್ಯಾಟ್ರ್ ಆಗಿರೋದ್ರಿಂದ, ಮತ್ತು ಕಾರ್ಮಿಕ್ ಜರ್ನಿಯು ಕೂಡ ನಡೀತಾ ಇರೋದ್ರಿಂದ, ಪಾಸ್ಟ್ ಲೈಫಿನ ಕೆಲವು ಕರ್ಮಗಳು ಕೂಡ ನಡೀತಾ ಇರೋದ್ರಿಂದ, ಅನಿವಾರ್ಯ ಕಾರಣಗಳಿಗೋಸ್ಕರವಾಗಿ ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ ಟು ಅವರಿಗೆ ಇದು ಶಾರ್ಟ್ ಟರ್ಮ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ಯಾವುದೋ ಒಂದು ವ್ಯಕ್ತಿಯ ಎನರ್ಜಿಯನ್ನ ಕೊಟ್ಟು ತಗೊಂಡು ನಾವು ಮಾಡ್ತಾ ಇರೋದಿಲ್ಲ. ಸೊ ಈ ತರಹದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರೀಡಿಂಗ್ ಅನ್ನ ಮಾಡಬಹುದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಈ ರೀಡಿಂಗ್ಸ್ಗಳನ್ನು ನಾವು ಮಾಡ್ತಾ ಇರ್ತೀವಿ. ಸೊ ನಿಮ್ಮ ವಿಚಾರಕ್ಕೆ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ಗಳಿದ್ರೆ ಖಂಡಿತವಾಗಿಯೂ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನು ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಟಿಯನ್ನು ತಗೋಬಹುದಾಗಿರುತ್ತೆ. ಓಕೆ, ಸೊ ಕ್ಲಿಯರ್ ಆಯ್ತಲ್ವಾ? ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪಾಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತಹ ರೀಡಿಂಗ್ಗಳು ಬೇಕು ಅಂದರೆ ಕಮೆಂಟ್ ಸೆಕ್ಷನ್ಸಲ್ಲಿ ಖಂಡಿತವಾಗಿಯೂ ಮೆನ್ಷನ್ ಅನ್ನು ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗುವವರೆಗೂ ನೀವು ಟೇಕ್ ಕೇರ್, ಬಾಯ್.